ರಾಮಾಯ ರಾಮಚಂದ್ರಾಯ ರಾಮಭದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೀರಾಮಚಂದ್ರ ಹಿಂದೂಗಳ ಆರಾಧ್ಯ ದೈವ. ಪ್ರಭು ಶ್ರೀರಾಮಚಂದ್ರರು ಕರ್ನಾಟಕದ ಹಲವು ಭಾಗಗಳಿಗೆ ಭೇಟಿ ಕೊಟ್ಟಿದ್ದರು ಎಂಬುದೇ ಖುಷಿಯ ಸಂಗತಿ, ಜೊತೆಗೆ ಹೆಮ್ಮೆಯ ವಿಷಯ. ಶ್ರೀರಾಮ ಪಾದಸ್ಪರ್ಶವಾದ ಜಾಗದಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ ಎಂಬುದೇ ದೊಡ್ಡ ಹರ್ಷದ ಸಂಗತಿ. ಹಾಗಾಗಿ ನಾವು ಅವುಗಳಲ್ಲಿ ಕೆಲವು ಸ್ಥಳಗಳ ಬಗ್ಗೆ ಇಲ್ಲಿ ತಿಳಿಸಲಾಗಿದೆ. ಇದರ ಹೊರತಾಗಿಯೂ ಕೆಲವು ಜಾಗಗಳು ಇರಬಹುದು. ಸಾಕ್ಷ್ಯಾಧಾರಗಳ ಮೂಲಕ ತಿಳಿದಿರುವಂತೆ ಕೆಲವು ಸ್ಥಳಗಳ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡಲಿದ್ದೇವೆ. ಇನ್ನೇನು ಶ್ರೀರಾಮನವಮಿ ಸಮೀಪಿಸುತ್ತಿದೆ. ಇಂತಹ ಶುಭ ಸಂದರ್ಭದಲ್ಲಿ ಶ್ರೀರಾಮ ಕರ್ನಾಟಕದಲ್ಲಿ ಓಡಾಡಿದಂತಹ ಸ್ಥಳಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶ್ರೀರಾಮಚಂದ್ರ ಭೇಟಿ ಕೊಟ್ಟ ಮೊದಲನೆಯ ಜಾಗ ಅಂಬು ತೀರ್ಥ. ಶ್ರೀರಾಮನ ಶರದಿಂದ ಹುಟ್ಟಿದ ತೀರ್ಥ. ಈ ಕ್ಷೇತ್ರಕ್ಕೆ ಅಂಬು ತೀರ್ಥ ಎಂಬ ಹೆಸರು ಬಂದಿರುವುದರ ಹಿಂದೆ ಒಂದು ಪೌರಾಣಿಕ ಕಥೆ ಕೂಡ ಇದೆ. ರಾಮಾಯಣ ಕಾಲದಲ್ಲಿ ಅರಣ್ಯವಾಸದಲ್ಲಿ ಇರುವಾಗ ಶ್ರೀರಾಮಚಂದ್ರನು ಈ ಪ್ರದೇಶಕ್ಕೆ ಬಂದು ನೆಲೆಸಿದಾಗ ದಿನನಿತ್ಯದ ಕಾರ್ಯಗಳಿಗೆ ನೀರಿನ ಅಭಾವವಾದಾಗ ಆ ಸಮಯದಲ್ಲಿ ರಾಮನು ನೆಲಕ್ಕೆ ಬಾಣವನ್ನ ಬಿಟ್ಟಾಗ ತೀರ್ಥ ಉದ್ಭವ ಆಯಿತು. ಹೀಗೆ ಉದ್ಭವ ಆದ ತೀರ್ಥವನ್ನ ಅಂಬು ತೀರ್ಥ ಎಂದು ಹೇಳಲಾಗುತ್ತೆ. ಅಂಬು ಎಂದರೆ ಸಂಸ್ಕೃತದಲ್ಲಿ ಬಾಣ ಅಂತರ್ಥ. ಇದು ಶ್ರೀರಾಮನ ಶಿರದಿಂದ ಹುಟ್ಟಿದ್ದರಿಂದ ಮುಂದೆ ಈ ನೀರು ನದಿಯಾಗಿ ಹರಿಯುವುದರಿಂದ ಈ ನದಿಗೆ ಶರಾವತಿ ಎಂದು ಕರೆಯಲಾಯಿತು. ಎರಡನೆಯ ಸ್ಥಳ ನಮ್ಮ ಹೆಮ್ಮೆಯ ದೇವರಾಯನ ದುರ್ಗ. ಶ್ರೀರಾಮನು ಲಂಕೆಗೆ ಹೋಗುವಾಗ ನೆಲೆ ನಿಂತ ಸ್ಥಳ. ತುಮಕೂರು ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ದೇವರಾಯನ ದುರ್ಗ ಬಹಳ ಪ್ರಖ್ಯಾತಿಯನ್ನು ಪಡೆದಿದೆ. ಮಲ್ಲಪಟ್ಟಣ ಎಂದು ಕರೆಸಿಕೊಂಡಿದ್ದ ದೇವರಾಯನ ದುರ್ಗದಲ್ಲಿ ಕಂಠೀರವ ನರಸರಾಜ ಒಡೆಯರು ದುರ್ಗಾ ನರಸಿಂಹ ದೇವಾಲಯವನ್ನು ಕಟ್ಟಿಸಿದ್ದಾರೆ. ಕುಂಬಿ ಬೆಟ್ಟಕ್ಕೆ ಹೋಗುವಾಗ ಮೈಸೂರು ಅರಸರ ಕಾಲದ ಕೋಟೆಯ ಪಳೆಯುಳಿಕೆಗಳು ಗೋಚರಿಸುತ್ತವೆ. ಬೆಟ್ಟದ ಮೇಲೆ ಇರುವ ಸುಂದರವಾದ ದೇವಾಲಯ ದ್ರಾವಿಡ ಶೈಲಿಯಲ್ಲಿದೆ. ಊರಿನ ಈಶಾನ್ಯ ದಿಕ್ಕಿನಲ್ಲಿ ಕುಂಬಿ ಬೆಟ್ಟವಿದೆ. ಬೆಟ್ಟದ ಬಲಕ್ಕೆ ತಿರುಗಿದರೆ ಸೀತಾದೇವಿ ಕೊಳ ಹಾಗೂ ರಾಮಲಕ್ಷ್ಮಣರು ತಪಸ್ಸನ್ನು ಆಚರಿಸಿದ ಗುಹೆ ಇದೆ. ಈ ಗುಹೆಯಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣರ ವಿಗ್ರಹಗಳಿವೆ. ಶ್ರೀರಾಮನು ಇಲ್ಲಿ ಲಂಕೆಗೆ ಹೋಗುವಾಗ ನೆಲೆ ನಿಂತಿದ್ದ ಎಂದು ಹೇಳಲಾಗುತ್ತೆ.
ಇಲ್ಲಿನ ನಾಮಚಿಲುಮೆಯಲ್ಲಿ ಶ್ರೀರಾಮನ ಗುರುತನ್ನ ಕಾಣಬಹುದು. ನಾಮಚಿಲುಮೆಯಲ್ಲಿ ಶ್ರೀರಾಮನು ಬಾಣದಿಂದ ಚಿಮ್ಮಿಸಿದ ನೀರಿನ ಚಿಲುಮೆಯನ್ನ ಕಾಣಬಹುದು. ಈ ಕಥೆಯ ಹಿಂದೆ ಒಂದು ದೊಡ್ಡ ರಹಸ್ಯವೇ ಇದೆ. ಶ್ರೀರಾಮನು ಒಮ್ಮೆ ಹಣೆಗೆ ತಿಲಕವನ್ನ ಇಡಲು ನೀರು ಇಲ್ಲದಿದ್ದಾಗ ಇಲ್ಲಿನ ಬಂಡೆಕಲ್ಲಿಗೆ ಬಾಣವನ್ನ ಬಿಟ್ಟು ನೀರನ್ನ ತೆಗೆದನಂತೆ. ಆಗ ನೀರು ಚಿಲುಮೆಯಂತೆ ಉಕ್ಕಿ ಹರಿಯುತ್ತಂತೆ. ಹಾಗಾಗಿ ಈ ಒಂದು ಜಾಗವನ್ನ ನಾಮದ ಚಿಲುಮೆ ಎಂದು ಕರೆಯಲಾಯಿತು. ಈಗಲೂ ಕೂಡ ಈ ಜಾಗದಲ್ಲಿ ನೀರು ಬರುತ್ತಾ ಇರುವುದನ್ನ ಕಾಣಬಹುದು. ಮೂರನೆಯ ಸ್ಥಳ ಚುಂಚನಕಟ್ಟೆ. ವನವಾಸ ಕಾಲದಲ್ಲಿ ಶ್ರೀರಾಮನು ಸೀತಾದೇವಿಯೊಡನೆ ಇಲ್ಲಿಗೆ ಬಂದಿದ್ದನೆಂಬ ಇತಿಹಾಸವಿದೆ. ಚುಂಚನಕಟ್ಟೆ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನಲ್ಲಿರುವ ಒಂದು ಪ್ರವಾಸಿ ತಾಣ. ಚುಂಚನಕಟ್ಟೆಯು ಕೃಷ್ಣರಾಜನಗರದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ರಾಮನು ತನ್ನ ವನವಾಸದ ಕಾಲದಲ್ಲಿ ತನ್ನ ಪತ್ನಿ ಸೀತಾದೇವಿಯೊಡನೆ ಇಲ್ಲಿಗೆ ಬಂದಿದ್ದನೆಂಬ ಇತಿಹಾಸವಿದೆ. ಇಲ್ಲಿರುವ ಕೋದಂಡರಾಮ ದೇವಾಲಯವು ಪ್ರಸಿದ್ಧಿ ಪಡೆದಿದೆ. ಇಲ್ಲಿಯ ವಿಶೇಷವೆಂದರೆ ರಾಮನ ಬಲಬದಿಗೆ ಸೀತಾದೇವಿಯ ವಿಗ್ರಹವಿದೆ. ಮುಂದಿನ ಸ್ಥಳ ಶಬರಿಕೊಳ್ಳ. ಶ್ರೀರಾಮನಿಗಾಗಿ ಶಬರಿ ಕಾಯುತ್ತಿದ್ದ ಸ್ಥಳ. ರಾಮನ ಭಕ್ತ ಶಬರಿಗೆ ಸಮರ್ಪಿತವಾದ ಕೆಲವೇ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಈ ದೇವಾಲಯವು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುರೇಬಾನ್ ಪಟ್ಟಣದ ಬಳಿ ಇರುವ ಬೆಟ್ಟದ ಸೀಳಿನಲ್ಲಿದೆ. ಶಬರಿಕೊಳ್ಳದಲ್ಲಿ ವರ್ಷದ ಕೆಲವು ದಿನಗಳಲ್ಲಿ ಅಂದರೆ ಅಮಾವಾಸ್ಯೆ ಮತ್ತು ಕೆಲವು ಹಬ್ಬಗಳಲ್ಲಿ ಮಾತ್ರ ಜನಸಂದಣಿ ಇರುತ್ತದೆ. ಸಹಜವಾಗಿ ವಾರ್ಷಿಕ ಜಾತ್ರೆಯ ಸಮಯದಲ್ಲಿ ಈ ಸ್ಥಳದಲ್ಲಿ ಭಕ್ತರು ಮತ್ತು ವ್ಯಾಪಾರಿಗಳು ಬೀಡು ಬಿಡ್ತಾರೆ. ಬ್ರಹ್ಮಗಿರಿ ಬೆಟ್ಟ. ಲಕ್ಷ್ಮಣನು ತನ್ನ ಅಣ್ಣ ರಾಮನ ಬಾಯಾರಿಕೆ ನೀಗಲು ಬಾಣ ಬಿಟ್ಟ ಸ್ಥಳ ಈ ಬ್ರಹ್ಮಗಿರಿ ಬೆಟ್ಟ. ಈ ಸ್ಥಳವನ್ನು ಲಕ್ಷ್ಮಣ ತೀರ್ಥ ಅಂತಾನೂ ಕರೆಯಲಾಗುತ್ತೆ. ವನವಾಸದ ಸಂದರ್ಭದಲ್ಲಿ ಲಕ್ಷ್ಮಣನು ತನ್ನ ಅಣ್ಣ ರಾಮನ ಬಾಯಾರಿಕೆ ನೀಗಲು ಮುನಿಕಾಡಿನ ಬ್ರಹ್ಮಗಿರಿ ಎಂಬ ಬೆಟ್ಟಕ್ಕೆ ತನ್ನ ಬಾಣದಿಂದ ಹೊಡೆದಾಗ ಹುಟ್ಟಿ ಬರುವ ನದಿಯೇ ಲಕ್ಷ್ಮಣ ತೀರ್ಥ. ಇದು ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿ ಉಗಮಿಸಿ ಪೂರ್ವಾಭಿಮುಖವಾಗಿ ಹರಿದು ಮುಂದೆ ಕೊಡಗು ಜಿಲ್ಲೆಯ ವಿರಾಜಪೇಟೆ, ಮೈಸೂರು ಜಿಲ್ಲೆಯ ಹುಣಸೂರು ಮತ್ತು ಕೃಷ್ಣರಾಜನಗರ ತಾಲೂಕಿನಲ್ಲಿ ಹರಿದು ಕೃಷ್ಣರಾಜಸಾಗರದ ಸಮೀಪ ಕಾವೇರಿ ನದಿಯನ್ನು ಸೇರುತ್ತೆ. ಈ ನದಿಯು ಒಟ್ಟು ಉದ್ದ ನೂರ ಎಂಬತ್ತು ಕಿಲೋಮೀಟರ್. ಮುಂದಿನ ಸ್ಥಳ ಹಂಪಿ. ಸೀತಾಮಾತೆಯನ್ನು ಹುಡುಕುತ್ತಾ ಶ್ರೀರಾಮನು ಹನುಮನ ಭೇಟಿ ಮಾಡಿದ ಸ್ಥಳ ಕಿಷ್ಕಿಂದೆ. ಕೊಪ್ಪಳ ಜಿಲ್ಲೆ ಕಿಷ್ಕಿಂದೆ ಹನುಮ ಹುಟ್ಟಿದ ಸ್ಥಳ ಎಂದು ಹೆಸರುವಾಸಿಯಾದ ಪ್ರದೇಶ. ಕಿಷ್ಕಿಂದೆ ಎಂದರೆ ಸಂಸ್ಕೃತದಲ್ಲಿ ಇಕ್ಕಟ್ಟಿನ ಪ್ರದೇಶ ಅಂತ ಅರ್ಥ. ಹನುಮ ಹುಟ್ಟಿದ ಕೊಪ್ಪಳ ಜಿಲ್ಲೆ ಅಂಜನಾದ್ರಿ ಕೂಡ ಇಕ್ಕಟ್ಟಿನ ಪ್ರದೇಶವಾಗಿದೆ. ಇಲ್ಲಿ ಸುಮಾರು ಐನೂರ ಎಪ್ಪತ್ತಾರು ಮೆಟ್ಟಿಲನ್ನು ಹತ್ತಿ ಹನುಮನ ದರ್ಶನ ಪಡೆಯಬೇಕು. ಸೀತಾಮಾತೆಯನ್ನ ಹುಡುಕುತ್ತಾ ಶ್ರೀರಾಮನು ಹನುಮನ ಭೇಟಿ ಮಾಡಿದ ಸ್ಥಳ ಇದಾಗಿದೆ.
ಧರ್ಮಸ್ಥಳದ ಶ್ರೀರಾಮಕ್ಷೇತ್ರ. ಶ್ರೀರಾಮಚಂದ್ರ ದೇವರು ಸೀತಾನ್ವೇಷಣೆಯ ಸಂದರ್ಭದಲ್ಲಿ ಬಂದು ಒಂದು ದಿವಸ ತಂಗಿದ್ದ ಸ್ಥಳ ಧರ್ಮಸ್ಥಳದ ಕನ್ಯಾಡಿ ಶ್ರೀರಾಮಕ್ಷೇತ್ರ. ಇಲ್ಲಿ ಸೀತಾ ರಾಮ ಪರಿವಾರವನ್ನೇ ಪೂಜಿಸಲಾಗುತ್ತೆ. ಈ ಪುಣ್ಯಭೂಮಿಗೆ ಪ್ರಭು ಶ್ರೀರಾಮಚಂದ್ರ ದೇವರು ಸೀತಾನ್ವೇಷಣೆಯ ಸಂದರ್ಭದಲ್ಲಿ ಬಂದು ಒಂದು ದಿವಸ ತಂಗಿ ಋಷಿ ಮುನಿಗಳೊಂದಿಗಿದ್ದು ತನ್ನ ಅನುಷ್ಠಾನವನ್ನು ಮಾಡಿದರು ಎಂಬುದು ಇಲ್ಲಿಯ ಇತಿಹಾಸ. ಆ ಕಾರಣದಿಂದಲೇ ಶ್ರೀರಾಮ ಕ್ಷೇತ್ರಕ್ಕೆ ದಕ್ಷಿಣದ ಅಯೋಧ್ಯೆ ಎಂಬ ಹೆಸರು ಬಂದಿತು ಎನ್ನಲಾಗಿದೆ. ಇದು ರಾಮನು ಕರ್ನಾಟಕದಲ್ಲಿ ಓಡಾಡಿದಂತಹ ಪುಣ್ಯಕ್ಷೇತ್ರಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಚಿಕ್ಕದಾದ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.